ಪಾಯಿಂಟ್ ಬರಲ್ಲ, ಪಾಯಿಂಟ್ ಬರಲ್ಲ, ಜಸ್ಟ್ ಕರ್ವ್ ಬರುತ್ತೆ. ಅದು ನಮಗೆ ಐಬ್ರೋ ಸ್ಟಾರ್ಟ್ ಆಗಿರುತ್ತೆ, ಹೈ ಐಬ್ರೋಸ್ ಆಗಿ ಕನ್ವರ್ಟ್ ಆಗಿರುತ್ತೆ ಅದು. ಎರಡು ಪಾಯಿಂಟ್ ಬಂತು ಅಂತಂದರೆ ಹೈ ಐಬ್ರೋಸ್ ಕ್ರಿಯೇಟ್ ಆಗಿಬಿಡುತ್ತೆ.
ಹಾಯ್ ಹಲೋ ನಮಸ್ಕಾರ, welcome back to Ashu's vlog Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ನಾನು ಕೂಡ ಸೂಪರ್ಬ್ ಆಗಿದ್ದೀನಿ. ಲಾಸ್ಟ್ ಒಂದು ಯೂಟ್ಯೂಬ್ನಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಐಬ್ರೋಸ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಅದು ತುಂಬ ಚೆನ್ನಾಗಿ ವೈರಲ್ ಆಗಿದೆ ವಿಡಿಯೋ. ಸೊ ಅದೇ ರಿಲೇಟೆಡ್ ವಿಡಿಯೋನ ನಾನು ಇವತ್ತು ಮಾಡ್ತಾ ಇದ್ದೀನಿ. ಏನಂತಂದರೆ ಕೆಲವೊಂದು ಟಿಪ್ಸ್ ಹೇಳಬೇಕು ನಿಮಗೆ ಐಬ್ರೋಸ್ ಬಗ್ಗೆ, ಅಥವಾ ಕೆಲವೊಂದು ಟೆಕ್ನಿಕ್ಸ್ನ ಹೇಳ್ಕೊಡ್ಬೇಕು. ಹೇಗೆ ಯಾವ್ಯಾವ ಶೇಪು ಹೇಗೆ ಬರುತ್ತೆ, ಅಂದರೆ ಯಾವ್ಯಾವ ಫೇಸಿಗೆ ಯಾವ್ಯಾವ ಶೇಪ್ನ ಕ್ರಿಯೇಟ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬೇಕು. ಹಾಗಾಗಿ let's start the video.
ಇಲ್ಲಿ ನಾವು ಏನೇನೆಲ್ಲ ತಿಳ್ಕೊಳ್ತಾ ಹೋಗ್ತೀವಿ ಅಂತ ಅಂದರೆ types of the eyebrows, what is the meaning of eyebrows, ಹಾಗೆಯೇ how to create eyebrows. How to create eyebrows ಅನ್ನೋದನ್ನು ನಾನು ಜಸ್ಟ್ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಮೂರು ವಿಡಿಯೋದಲ್ಲಿ ಅಂದರೆ ಈ ಮೂರು ಲೈನ್ಸಲ್ಲಿ ನಾನು ಫಸ್ಟ್ ಟೈಪ್ ಆಫ್ ಐಬ್ರೋಸನ್ನು ತಗೋತಾ ಇದ್ದೀನಿ. ಟೈಪ್ ಆಫ್ ಐಬ್ರೋಸ್ ಅಂತ ಅಂದರೆ ನಾವು ಯಾವ್ಯಾವ ಫೇಸಿಗೆ ಯಾವ್ಯಾವ ಶೇಪ್ನ ಕೊಡಬೇಕು, ಆ ಶೇಪಿಗೆ ನಾವು ಥ್ರೆಡ್ನ ಹೇಗೆ ಹಿಡಿಬೇಕು ಅಂದರೆ ನಾರ್ಮಲಾಗಿ ಐಬ್ರೋಸ್ ಮಾಡೋದು ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಅದನ್ನು ನೋಡಿ ಕಲ್ತಿದ್ದೀರ. ಹಾಗೆಯೇ ನಾವು ಐಬ್ರೋಸ್ ಮಾಡಬೇಕಾದ್ರೆ ಎಲ್ಲಿ ನಾವು ಕರ್ವ್ನ ತಗೋಬೇಕು, ಎಲ್ಲಿ ನಾವು ಪಾಯಿಂಟ್ನ ಕೊಡಬೇಕು, ಎಲ್ಲಿ ನಾವು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ಚೆನ್ನಾಗಿ ತಿಳ್ಕೊಳ್ತಾ ಹೋಗೋಣ, ಎಕ್ಸ್ಪ್ಲೈನ್ ಮಾಡ್ತೀನಿ. ಇವತ್ತು ನಾವು ರೈಟಿಂಗಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ, ಹಾಗೆಯೇ ಇದನ್ನು ಕೂಡ ಈ ಥಿಯರಿನ ಪ್ರಾಕ್ಟಿಕಲ್ ಆಗಿ ಕೂಡ ಕನ್ವರ್ಟ್ ಮಾಡೋಣ. ಸೊ ಕೆಲವೊಬ್ಬರು ಕ್ಲೈಂಟ್ಸ್ ಅಥವಾ ಕೆಲವೊಬ್ಬರು ಸಬ್ಸ್ಕ್ರೈಬರ್ಸ್ ನನಗೆ ನೋಟ್ಸ್ ಬೇಕು ಮ್ಯಾಮ್, ನೋಟ್ಸ್ ಕೊಡಿ ಅಂತ ಕೇಳ್ತಾ ಇದ್ರಿ. ಇದನ್ನು ನೋಟ್ಸಾಗಿ ಕೂಡ ಕನ್ವರ್ಟ್ ಮಾಡ್ಬೋದು. ನಾನು ಏನು ಇಲ್ಲಿ ರೈಟ್ನ ಮಾಡ್ತಾ ಇದ್ದೀನಿ ಅದನ್ನು ನೀವು ಆರಾಮಾಗಿ ನಿಮ್ಮ ನೋಟ್ಬುಕ್ಕಲ್ಲಿ ಬರ್ತಾ ಹೋಗಿ. ಇದು ನೀವು ಯಾವತ್ತೇ ಆಗಲಿ ಒಂದು ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ ಬಿಟ್ಟು ವಾಪಸ್ ನೋಡಿದ್ರೂ ನಿಮಗೆ ತಲೆಗೆ ಐಡಿಯಾ ಬಂದ್ಬಿಡುತ್ತೆ. ಹಾಗಾಗಿ ನಾನು ಏನು ಮಾಡ್ತಾ ಇದ್ದೀನಿ, ಏನು ಬರಿತಾ ಇದ್ದೀನಿ ಅಥವಾ ಏನು ಹೇಳ್ತಾ ಇದ್ದೀನಿ ಅನ್ನೋದನ್ನು ದಯವಿಟ್ಟು ಗಮನ ಇಟ್ಟು ನೋಡಿ, ಕೇಳಿಸ್ಕೊಳ್ಳಿ. ಸೊ ಈ ರೀತಿ ಐಬ್ರೋಸ್ಗೆ ನಾವು ಏನಂತ ಹೇಳಿ ಕರಿತೀವಿ, ಆರ್ಚ್ ಐಬ್ರೋಸ್ ಅಂತ ಹೇಳಿ ಕರಿತೀವಿ. ಆರ್ಚ್ ಐಬ್ರೋಸ್ ಅಂದರೆ ನಾವು ಪಾಯಿಂಟ್ ಕೊಡಬೇಕು, ಕರ್ವ್ ಕೊಡೋದಲ್ಲ. ಪಾಯಿಂಟ್ನ ನಾವು ಎಲ್ಲಿ ಕೊಡಬೇಕು, ನೋಸಿಂದ ಸ್ಟಾರ್ಟ್ ಮಾಡಿದ್ರೆ ಸೆಂಟರ್ ಪಾಯಿಂಟ್ವರೆಗೂ ಪಾಯಿಂಟ್ ಕೊಡ್ತಾ ಹೋಗ್ತೀವಿ. ಸೊ ಎರಡೂ ಕಡೆ ಅಂದರೆ ಅಪ್ಪರ್ ಐಬ್ರೋ, ಲೋವರ್ ಐಬ್ರೋ ಎರಡೂ ಕಡೆ ನಾವು ಪಾಯಿಂಟ್ ಕೊಟ್ಟಾಗ ನಮಗೆ ಆರ್ಚ್ ಐಬ್ರೋ ಸಿಗುತ್ತೆ. ಆರ್ಚ್ ಐಬ್ರೋಸ್ನಲ್ಲಿ ಟೈಪ್ ಆಫ್ ಟೂ ಇದೆ, ಹೈ ಐಬ್ರೋಸ್ ಹಾಗೆಯೇ ಆರ್ಚ್ ಐಬ್ರೋಸ್.
ಇಲ್ಲಿ ಮೇಲ್ಗಡೆ ಟಾಪ್ ಆಫ್ ಒನ್ನಲ್ಲಿ curve means round shape, round shape eyebrows. Type of three.
Straight eyebrows, straight. Type of four. This is the nose, this is the nose. ಇಲ್ಲಿಂದ ಆರ್ಚ್ ಸ್ಟಾರ್ಟ್ ಆಗಿರುತ್ತೆ, ಮೀನ್ಸ್ ಇಲ್ಲಿಂದ. This is high arch, high arch shape, high, very high, very high eyebrows. Type of five. Round. This is include two methods, round, round, round. Sixth, starting very high eyebrows. Before ಬರ್ತಾ ಬರ್ತಾ ಇದು ಏನಾಗುತ್ತೆ, ಸ್ಮಾಲ್ ಸೈಜ್ಗೆ ಬರುತ್ತೆ. This is a perfect eyebrows, perfect eyebrows. ನೋಡಿ ಇಲ್ಲಿ ಐಬ್ರೋಸ್ ಅಂತಂದರೆ ನಾವು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿ ಆಗಿದೆ ಆಲ್ರೆಡಿ. ನಾನು ಅದೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋ ನೋಡಿದ್ರೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. Types of eyebrows, what is the eyebrows, eyebrows ಅಂದರೆ ಏನು ಅಂತ ತಿಳ್ಕೊಂಡಿದ್ದೀವಿ ನಾವು already. How to create eyebrows ಅದನ್ನು ಕೂಡ ತಿಳ್ಕೊಂಡಿದ್ದೀವಿ. ಅಂದರೆ ಶಾರ್ಟ್ ಮೆಥಡಲ್ಲಿ ನಾವು ತಿಳ್ಕೊಳ್ತಾ ಹೋಗಿದ್ದೀವಿ. What is the meaning of eyebrows, how to creates eyebrows. Okay, ಇದಿಷ್ಟು ಕಂಪ್ಲೀಟ್ ಆದಮೇಲೆ ನಾವು ಫಸ್ಟ್ ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಳ್ತಾ ಹೋಗೋಣ, ಟೈಪ್ಸ್ ಆಫ್ the eyebrows. ಹಾಗೆಯೇ ಆ ಟೈಪ್ಸ್ ಆಫ್ the ಐಬ್ರೋಸ್ನ ಹೇಗೆ ಕ್ರಿಯೇಟ್ ಮಾಡಬೇಕು ಅಂದರೆ, ನಾವು ಥ್ರೆಡ್ನ ಹಿಡಿಬೇಕಾದ್ರೆ ಎಲ್ಲಿ ನಾವು ಕರ್ವ್ ತಗೋಬೇಕು, ಎಲ್ಲಿ ಬ ಎಲ್ಲಿ ನಾವು ರೌಂಡ್ ಶೇಪ್ನ ಕೊಡಬೇಕು, ಎಲ್ಲಿ ನಾವು ಹೈ ಆರ್ಚನ್ನ ಕೊಡಬೇಕು ಅನ್ನೋದನ್ನು ನೀಟಾಗಿ ತಿಳ್ಕೊಳ್ತಾ ಹೋಗೋಣ. Type of eyebrows, arch eyebrows regular ಆಗಿ ನಾವು ಎಲ್ಲರೂ ಅಂದರೆ ನನ್ನ ಕ್ಲೈಂಟ್ಸ್ ಆಲ್ಮೋಸ್ಟ್ ಇದೇ ಶೇಪ್ನ ಕೇಳ್ತಾರೆ. ಆರ್ಚ್ ಶೇಪ್, ಆರ್ಚ್ ಶೇಪ್ ಅಂತಂದರೆ normal this the high this the nose, This is the nose. Nose ಆದಮೇಲೆ ನಮ್ಮ ಐಬ್ರೋಸ್ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಂದ ಸ್ಟಾರ್ಟ್ ಆದರೆ ಮೀಡಿಯಮ್ ಅಂದರೆ ನಾವು ಥ್ರೆಡ್ಡಿಂಗ್ ಹೇಗೆ ಮಾಡೋದು ಅಂತ ನಾನು ಆಲ್ರೆಡಿ ಹೇಳಿ ಎಕ್ಸ್ಪ್ಲೈನ್ ಮಾಡಿದ್ದೀನಲ್ವ, ನಿಮಗೆ ಅರ್ಥ ಆಗ್ಬಿಡುತ್ತೆ. ಇಲ್ಲಿಂದ ಇಲ್ಲಿವರೆಗೂ ಸ್ಟ್ರೈಟ್ ಥ್ರೆಡ್ನ ಹಿಡಿಬೇಕು. ಮತ್ತು ಇಲ್ಲಿ ನಾನು ಪಾಯಿಂಟ್, ಈ ಪಾಯಿಂಟ್ ಏನಿದೆಯಲ್ಲ ಇದು ನಮಗೆ ಆರ್ಚ್ ಶೇಪ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇಲ್ಲಿ ನಾನು ಮತ್ತೆ ರೀ ಅಂತಂದರೆ ಇಲ್ಲಿ ನಾನು ಮತ್ತೆ ಥ್ರೆಡ್ನ ಸ್ವಲ್ಪ ಶೇಪ್ ಚೇಂಜ್ ಮಾಡ್ಕೋತೀನಿ. ಆರ್ಚ್ ಶೇಪ್ ಕೊಡಬೇಕಾದ್ರೆ ಪಾಯಿಂಟ್ ಇಲ್ಲಿ ಕೊಡಬೇಕು. Point, this the point. Round shape, under round shape. ಕೆಲವೊಬ್ಬರಿಗೆ ರೌಂಡ್ ಶೇಪ್ ಐಬ್ರೋಸ್ ತುಂಬಾ ಇಷ್ಟ ಆಗುತ್ತೆ. ಸೊ ಅಂಥವರಿಗೆ ಇಲ್ಲಿ ಕಾಮನ್ ಆಗಿ ನೋಸ್ ಈ ಕಡೆ ಒಂದು ಐಬ್ರೋಸ್, ಈ ಕಡೆ ಒಂದು ಐಬ್ರೋಸ್ ಬಂದಿರುತ್ತೆ. ಸೊ ಈ ರೀತಿ ಇರೋ ಐಬ್ರೋಸ್ನ ಸೇಮ್ ಮೆಥಡ್, ಇಲ್ಲಿ ಏನು ಕರ್ವ್ನ ನಾವು ಸೆಂಟರ್ ಪಾಯಿಂಟಲ್ಲಿ ಕಾರ್ನರ್ ಪಾಯಿಂಟಲ್ಲಿ ಕೊಡ್ತೀವೋ ಅದೇ ರೀತಿ ಇಲ್ಲೂ ಕೂಡ ಡೌನಲ್ಲಿ ಕೊಡ್ಬೋದು. ಅದೇ ರೀತಿ ಮೇಲ್ಗಡೆ ನಮಗೆ ರೌಂಡ್ ಶೇಪ್ ಬರಬೇಕು ಅಂತಂದರೆ ನಾವು ಥ್ರೆಡ್ ಥ್ರೆಡ್ನ ಏನು ಮಾಡ್ತೀವ, ಥ್ರೆಡ್ಡಿಂಗ್ ಮಾಡ್ತೀವಲ್ಲ, ಆ ಥ್ರೆಡ್ಡಿಂಗ್ ಮಾಡ್ತಾ ಮಾಡ್ತಾ ಇಲ್ಲಿ ಕರ್ವ್ ಶೇಪನ್ನು ತಗೊಳ್ತಾ ಹೋಗಬೇಕು. ಇಲ್ಲಿ ಥ್ರೆಡ್ ಹಿಡಿಯೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ಶೇಪ್, ಕರ್ವ್ ಶೇಪ್ನ ತಗೊಳ್ತಾ ಹೋಗಬೇಕು. This the round shape. Round ಶೇಪ್ಗೆ ನಾವು ಎಲ್ಲಿ ಪಾಯಿಂಟ್ ಕೊಡಬೇಕು ಅಂತಂದರೆ ಇಲ್ಲಿ ಮಾತ್ರ ಪಾಯಿಂಟ್ ಕೊಡಬೇಕು. ಇಲ್ಲಿ ನಾವು ರೌಂಡ್ ಕರ್ವ್ ತಗೋಬೇಕು. ಮಾಡ್ತಾ ಮಾಡ್ತಾನೆ ಹೀಗೆ ಬಂದ್ಬಿಡಬೇಕು. This is a ಶೇ straight eyebrows. Straight eyebrows ಕೆಲವೊಬ್ಬರಿಗೆ ಹೈ ಐಬ್ರೋಸ್ ಇರಲ್ಲ ಅಥವಾ ರೌಂಡ್ ಐಬ್ರೋಸ್ ಇರಲ್ಲ ಅಥವಾ ಅವರಿಗೆ ಇಷ್ಟ ಆಗ್ತಿರಲ್ಲ. ಹಾಗಾಗಿ ಸ್ಟ್ರೈಟ್ ಐಬ್ರೋಸ್ ಅಂತ ಅಂದರೆ ಸೀದಾ ಜಸ್ಟ್ ಇಲ್ಲಿ ನಾವು ಮಾತ್ರ ಒಂಚೂರು ಕರ್ವ್ ಕೊಡ್ತಾ ಇದ್ದೀವಿ ಅಷ್ಟೇ. ಇಲ್ಲಿ ಪಾಯಿಂಟ್ ಬರಲ್ಲ, ಪಾಯಿಂಟ್ ಬರಲ್ಲ, ಜಸ್ಟ್ ಕರ್ವ್ ಬರುತ್ತೆ. ಅದು ಸಿಂಪಲ್ ಕರ್ವ್ ಬರುತ್ತೆ. ನೆಕ್ಸ್ಟ್ ಇದಾದಮೇಲೆ ಹೈ ಐಬ್ರೋಸ್. ಇದು ಡಿಪೆಂಡ್ಸ್ ಆನ್ ಐಬ್ರೋಸ್ ಮೇಲೆ ಡಿಪೆಂಡ್ ಆಗುತ್ತೆ. ಐಬ್ರೋಸ್ ಅವರಿಗೆ ಹೈ ಆಗಿತ್ತು ಅಂತಂದರೆ ಕ್ಲೈಂಟ್ಸ್ಗಳಿಗೆ ಹೈ ಐಬ್ರೋಸ್ ಅಂತ ಖಂಡಿತವಾಗ್ಲೂ ಬಂದೇ ಬರುತ್ತೆ. ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಏನಾಗಿರುತ್ತೆ ಅಂತ ಅಂದರೆ ನಮ್ಮ ನಾರ್ಮಲ್ ನೋಸ್ ಬಂದು ಹೀಗಿರುತ್ತೆ, ನಾರ್ಮಲ್ ನೋಸ್. ಸೊ ನಮ್ಮ ನೋಸ್ ಹಾಫ್ ಇಂಚ್ ಕೆಳಗಡೆಯಿಂದನೇ ನಮಗೆ ಐಬ್ರೋ ಸ್ಟಾರ್ಟ್ ಆಗಿರುತ್ತೆ, ಹೈ ಐಬ್ರೋಸ್ ಆಗಿ ಕನ್ವರ್ಟ್ ಆಗಿರುತ್ತೆ ಅದು. ಸೊ ನಾವಿಲ್ಲಿ ಹೈ ಐಬ್ರೋಸ್ ಮಾಡಬೇಕು ಅಂತ ಅಂದರೆ ಪಾಯಿಂಟ್ಸ್ನ ಹೇಗೆ ಕೊಡಬೇಕು, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಯಾವಾಗಲೂ ಸ್ಟಾರ್ಟ್ ಮಾಡಬೇಕಾದ್ರೆ ವಿ ಶೇಪಲ್ಲಿ ಹೀಗೆ ಹೋಗಬೇಕು. ನಮ್ಮ ಥ್ರೆಡ್ ಅದಾದಮೇಲೆ ಹೀಗೆ ಬರಬೇಕು. ಸೊ ಪಾಯಿಂಟ್ಸ್ ಇಲ್ಲೊಂದು ಪಾಯಿಂಟ್ ಬರಬೇಕು ಮತ್ತು ಇಲ್ಲೊಂದು ಪಾಯಿಂಟ್ ಬರಬೇಕು. ಎರಡೂ ಪಾಯಿಂಟ್ ಬಂತು ಅಂತಂದರೆ ಹೈ ಐಬ್ರೋಸ್ ಕ್ರಿಯೇಟ್ ಆಗಿಬಿಡುತ್ತೆ. So this is the complete round shape eyebrows. ಇದನ್ನು ಕೂಡ ಕೆಲವೊಬ್ಬರು ಕ್ಲೈಂಟ್ಸ್ಗಳು ಕೇಳೇ ಕೇಳ್ತಾರೆ. ಸೊ ನಾವು ಏನು ಮಾಡ್ಬೇಕು, ನಿಮ್ಗೆ ಆಲ್ರೆಡಿ ಇವಾಗ ಆಲ್ಮೋಸ್ಟ್ ಐಡಿಯಾ ಬಂದಿರುತ್ತೆ. ನಾನು ಕೆಳಗಡೆ ಲಾಸ್ಟ್ ಪೇಜಲ್ಲಿ ಕೆಳಗಡೆ ಪಾಯಿಂಟ್ ಕೊಟ್ಟಿದ್ದೆ, ಮೇಲ್ಗಡೆ ಕರು ಕೊಟ್ಟಿದ್ದೆ. ಇಲ್ಲೇನು ಮಾಡಬೇಕು, ಎರಡೂ ಕಡೆ ಕರು ಕೊಡಬೇಕು. ಪರ್ಫೆಕ್ಟ್ ಐಬ್ರೋಸ್ ಅಂತ ಅಂದರೆ ನಾವು ರೆಗ್ಯುಲರ್ ಆಗಿ ಎಲ್ಲ ಕ್ಲೈಂಟ್ಸು ಪ್ರತಿಯೊಬ್ಬರು ಕೂಡ ಮಾಡಿಸ್ಕೊಳ್ಳೋಂಥ eyebrow shape, this is the perfect eyebrow shape ಅಂತಂದರೆ ನೋಸ್ ಪಕ್ಕದಲ್ಲಿ ನಾವು ಮಾಡ್ತಾ, ನೋಸ್ ಪಕ್ಕದಲ್ಲಿ ಸ್ಟಾರ್ಟಿಂಗ್ ಐಬ್ರೋಸ್ ಏನಿರುತ್ತಲ್ಲ ಅದು ಬ್ರಾಡ್ ಇರುತ್ತೆ. ಬರ್ತಾ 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 ಸ್ವಲ್ಪ ಸೈಜ್ ವೈಸ್ ಕಡಿಮೆ ಆಗ್ತಾ ಬರುತ್ತೆ. So this the perfect eyebrow shape.